ಗಂಡ ಹೆಂಡತಿ ದೂರ ಆಗಿರೋದು ಅಂದರೆ ಸಣ್ಣ ಸಮಸ್ಯೆ ಅಂತೂ ಅಲ್ಲ. ಎಷ್ಟೋ ಭಿನ್ನಾಭಿಪ್ರಾಯಗಳಿರ್ತವೆ, ಈಗೋ ಇರುತ್ತೆ, ಬೇಜಾರಿರುತ್ತೆ, ನೋವಿರುತ್ತೆ, ಕಷ್ಟ ಇರುತ್ತೆ, ಸರಿನಾ? Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಈ ಟಾಪಿಕ್ ನಿಮಗೆ ಇಂಟ್ರೆಸ್ಟ್ ಇದ್ದರೆ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರೋವಂಥ ವಿಶೇಷ ತಂತ್ರ ಏನು ಅಂದರೆ, ನೀವು ತುಂಬಾ ಕೇಳ್ತಾ ಇದ್ರಿ, ತುಂಬ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ರಿ. ಏನು ಅಂದರೆ ಸ್ನೇಹಿತರೆ, ಇದು ಗಂಡ ಹೆಂಡತಿ ರಿಲೇಷನ್ಶಿಪ್ನ ಮತ್ತೆ ಸರಿ ಮಾಡೋದು, ಸರಿನಾ? ಮತ್ತೆ ಅವರು ಹೆಣ್ಮಗಳು ಮೆಸೇಜ್ ಕಳಿಸಿದ್ರು, ಕಾಮೆಂಟ್ ಮಾಡಿದರು, ಒಂದು ವರ್ಷದಲ್ಲಿ ಅವರ ಗಂಡನನ್ನು ಅವರು ದೂರ ಮಾಡ್ಕೊಂಡಿದ್ದಾರಂತೆ, ಅವರೇ ಇವರನ್ನು ಬಿಟ್ಟು ಹೋಗಿದ್ದಾರಂತೆ. ಮದುವೆ ಆಗಿ ಎರಡು ವರ್ಷಕ್ಕೆ ಗಂಡನನ್ನು ದೂರ ಮಾಡ್ಕೊಂಡಿರುವಂಥ ಹೆಣ್ಮಗಳಿಗೋಸ್ಕರ, ಜೊತೆಗೆ ಗಂಡನನ್ನು ಮತ್ತು ಮಗನನ್ನು ದೂರ ಮಾಡ್ಕೊಂಡಿರುವಂಥ ಮತ್ತೊಬ್ಬ ಹೆಣ್ಣು ಮಗಳಿಗೋಸ್ಕರ ನಾನಿವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಿಮ್ಮ ಗಂಡ ಹೆಂಡತಿ ರಿಲೇಷನ್ಶಿಪ್ಪಲ್ಲಿ ಯಾವುದೇ ಥರದ ಸಮಸ್ಯೆ ಇದ್ದರೂ ಇದನ್ನು ನೀವು ಮಾಡ್ಬೋದು. ನೀವು ನಿಮ್ಮ ಗಂಡನನ್ನು ದೂರ ಮಾಡ್ಕೊಂಡಿದ್ರೆ, ಮಧ್ಯವರ್ತಿಗಳಿಂದ ನಿಮ್ಮ ಗಂಡ ದೂರ ಆಗಿದ್ರೆ, ಸಂಬಂಧದಲ್ಲಿ ಭಿನ್ನಾಭಿಪ್ರಾಯಗಳಿದ್ರೆ, ಸರಿನಾ, ಬೇರೆಯವರಿಂದ ದೂರ ಆಗಿರುವಂಥ ಈ ಸಂಬಂಧಕ್ಕೋಸ್ಕರ, ಈ ಸಂಬಂಧವನ್ನು ಮತ್ತೆ ಸೇರ್ಸೋಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವಾಗ ನಾನು ಹೇಳ್ಕೊಡ್ತಾ ಇರೋವಂಥ ಈ ವಿಶೇಷ ತಂತ್ರ ತಂತ್ರ ಲವಂಗ Preeti Tantra. ಸ್ನೇಹಿತರೆ, ಲವಂಗ Preeti Tantra ನೀವು ಮನಸ್ಸಿಟ್ಟು ಇಚ್ಛೆ ಇಟ್ಕೊಂಡು ನೀವು ಇದನ್ನು ಮಾಡಬೇಕಾಗತ್ತೆ. ಸ್ನೇಹಿತರೆ, ಇದನ್ನು ನೀವು ಮಾಡೋದಕ್ಕೂ ಮುಂಚೆ ನಾನು ಕೆಲವು ಕಂಡೀಷನ್ಗಳನ್ನ ಹೇಳ್ಬಿಡ್ತೀನಿ, ಸರಿನಾ? ಏನು ಅಂತಂದರೆ, ನೀವು ಇದನ್ನು ಪ್ರೀತಿಗೋಸ್ಕರ ಮಾತ್ರ ಮಾಡಬೇಕು. ನಿಮ್ಮ ಮನಸ್ಸಲ್ಲಿ ಅಸಹನೆ, ಬೇಜಾರು, ಟೆನ್ಷನ್ನು, ಈ ಥರ ಮಾಡಿಬಿಟ್ರು ನನ್ನ ಜೀವನ ಈ ಥರ ಹಾಳಾಗೋಯ್ತು ಅಂತ ನಿಮ್ಮ ಗಂಡನ ಮೇಲೆ ಕೋಪ, ದ್ವೇಷ ಇಟ್ಕೊಂಡಿದ್ರೆ ಇದನ್ನು ನೀವು ಮಾಡೋಕ್ಕಾಗಲ್ಲ, ಸರಿನಾ? ಜೊತೆಗೆ ನೀವು ಇನ್ನೊಬ್ಬರ ಮೇಲೆ ಸೇಡು ತೀರಿಸ್ಕೊಳ್ಳೋ ಉದ್ದೇಶದಿಂದ ಇದನ್ನು ನೀವು ಮಾಡೋಕ್ಕಾಗಲ್ಲ, ಮಾಡಿದ್ರೂ ಪ್ರಯೋಜನ ಅಂತೂ ಸಿಗಲ್ಲ, ಸರಿನಾ? ನೀವು ನಿಮ್ಮ ಜೀವನ ಸರಿ ಮಾಡ್ಕೊಳ್ಳೋದಕ್ಕೋಸ್ಕರ ಮಾತ್ರ, ನೀವು ನಿಮ್ಮ ಗಂಡನನ್ನು ಮತ್ತೆ ಪಡ್ಕೊಳ್ಳೋದಕ್ಕೋಸ್ಕರ ಮಾತ್ರ, ಪ್ರೀತಿಯನ್ನು ಸರಿ ಮಾಡ್ಕೊಳ್ಳೋಕ್ಕೋಸ್ಕರ ಮಾತ್ರನೇ ನೀವು ಇದನ್ನು ಮಾಡ್ಬೋದು. ಸ್ನೇಹಿತರೆ, ಶ್ರದ್ಧೆ, ನಂಬಿಕೆ, ಭಕ್ತಿ ಅಷ್ಟೇ ಬೇಕಾಗಿರೋದು ಇದಕ್ಕೆ. ನೀವು ನಂಬಿಕೆ ಇಟ್ಟು ಏನು ಬೇಕಾದರೂ ಮಾಡಿ, ಅದು ಸಾಧ್ಯ ಆಗೇ ಆಗುತ್ತೆ. ಸ್ನೇಹಿತರೆ, ಈ ತಂತ್ರವನ್ನು ಮಾಡೋದಕ್ಕೆ ಏನು ಬೇಕು, ಏನು ಮಾಡಬೇಕು, ಎಷ್ಟು ದಿನ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು ಎಲ್ಲವನ್ನ ಡೀಟೇಲಾಗಿ ಹೇಳ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಸರಿನಾ? ನೀವು ಒಳ್ಳೆ ಮನಸ್ಸಿಂದ ಅಷ್ಟೇ ಇದನ್ನು ನೀವು ಮಾಡಬೇಕಾಗತ್ತೆ. ಈ ಲವಂಗ ಪ್ರೀತಿ ತಂತ್ರಕ್ಕೆ ಬೇಕಾಗಿರೋದೇನು ಬೇಕಾಗಿರೋದೇನು ಅಂದರೆ, ಇದಕ್ಕೆ ಏಳು ಲವಂಗ ಬೇಕು, ಒಂದು ಬಿಳಿ ಪೇಪರ್ ಬೇಕು, ಕೆಂಪು ಪೆನ್ ಬೇಕು, ಸರಿನಾ? ನಾನು ಹೇಳ್ಕೊಡುವಂಥ ಕೆಲವು ವಿಷಯಗಳನ್ನು ಅಂದರೆ ಅದನ್ನು ನೀವು ನಿಮ್ಮ ಫೀಲಿಂಗ್ಸನ್ನು, ನಿಮ್ಮ ಸಮಸ್ಯೆ ಏನಿದೆ ಅದನ್ನು ನೀವು ಹೇಗೆ ಬರಿಬೇಕು ಅನ್ನೋದನ್ನ ನಾನು ನಲ್ಲೇ ತೋರಿಸ್ತೀನಿ, ಸರಿನಾ? ನಾನು ಬರ್ದು ಹಾಕಿ ತೋರಿಸ್ತೀನಿ. ನೀವು ಅದೇ ಥರ ನಿಮ್ಮ ಪ್ರಾಬ್ಲಮನ್ನು ನೀವು ಇದರಲ್ಲಿ ಬರಿಬೇಕು, ಸರಿನಾ? ಜೊತೆಗೆ ಒಂದು ದೀಪವನ್ನು ತಗೋಬೇಕು. ಒಂದು ದೀಪವನ್ನು ತಗೊಳ್ಳಿ ಸ್ನೇಹಿತರೆ. ಇದಕ್ಕೆ ನೀವು ಏನಂತ ಬರಿಬೇಕು ಅಂತಂದರೆ, ನೀವು ಆ ಪೇಪರ್ ಮೇಲೆ ಕೆಂಪು ಪೆನ್ನಲ್ಲಿ ಬರಿಬೇಕಾಗುತ್ತೆ ನಿಮ್ಮ ಕೋರಿಕೆಯನ್ನು. ಮೇಲ್ಗಡೆ ನಿಮ್ಮ ಹೆಸರು ಮತ್ತು ನಿಮ್ಮ ಗಂಡನ ಹೆಸರು ಬರಿಬೇಕು. ಅದರ ಕೆಳಗಡೆ ನಿಮ್ಮ ಕೋರಿಕೆ ಏನಿದೆ ಅದನ್ನು ಬರೀರಿ. ಏನಂತ ಅಂದರೆ, ನೀವು ಈಗ ನಿಮ್ಮ ಗಂಡನಲ್ಲಿ ಸಮಸ್ಯೆ ಏನಿದೆ, ನನ್ನ ಗಂಡ ನನ್ನ ಮಾತು ಕೇಳಲ್ಲ, ಬೇರೆಯವ್ರ ಮಾತು ಕೇಳಿ ದೂರ ಆಗಿದ್ದಾನೆ, ಅದರಿಂದ ನನ್ನ ಗಂಡ ನನ್ನ ಮಾತನ್ನು ಕೇಳಬೇಕು, ನನ್ನ ಪ್ರೀತಿಯಿಂದ ಒಪ್ಕೋಬೇಕು, ನನ್ನ ಮಗ ನನ್ನ ಗಂಡ ಇಬ್ಬರು ನನ್ನ ಹತ್ರ ವಾಪಸ್ ಬರಬೇಕು, ನಮ್ಮ ಸಂಸಾರ ಮತ್ತೆ ಚೆನ್ನಾಗಾಗಬೇಕು, ಕಟ್ಟಿನ ರೀತಿನಲ್ಲಿ ಇರಬೇಕು. ನಾನು ಇದನ್ನು ಅಂದಾಜು ಮೇಲೆ ಹೇಳ್ತಾ ಇದ್ದೀನಿ, ಒಂದು ಸೆಂಟೆನ್ಸ್ ಮಾಡಿ ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ. ನೀವು ನಿಮಗೆ ನಿಮ್ಮ ಸಮಸ್ಯೆ ಏನಿದೆಯೋ ಅದಕ್ಕೆ ತಕ್ಕ ಹಾಗೆ ನೀವು ಬರ್ಕೋಬೇಕಾಗತ್ತೆ, ಸರಿನಾ? ನಿಮ್ಮ ಗಂಡ ನಿಮ್ಮ ಸಂಸಾರದಲ್ಲಿ ನಿಮ್ಮ ರಿಲೇಷನ್ಗಳ, ನಿಮ್ಮ ತಂದೆ ತಾಯಿನ ಅವ್ರು ಒಪ್ಕೊಳ್ದೇ ಇದ್ದರೆ ಅದನ್ನು ಬರೀರಿ. ನಮ್ಮ ಸಂಬಂಧವನ್ನು, ನಮ್ಮ ನಮ್ಮ ತಂದೆ ತಾಯಿ, ನಮ್ಮ ಫ್ಯಾಮಿಲಿಯನ್ನು ನನ್ನ ಗಂಡ ಒಪ್ಕೊಂಡು ತುಂಬ ಖುಷಿಯಿಂದ ಇರಬೇಕು, ಆಯಿತಾ? ಅವರು ಅವರಲ್ಲಿರುವಂಥ ಅಹಂಕಾರ, ಕೋಪ ಎಲ್ಲವನ್ನು ದೂರ ಮಾಡಬೇಕು. ಇನ್ನೊಬ್ಬರ ಮಾತನ್ನು ಕೇಳೋರೋ ಕೇಳಿರೋದ್ರಿಂದ ಅದನ್ನು ಕೂಡ ಅವರು ದೂರ ಮಾಡಬೇಕು. ಕೆಟ್ಟ ಜನರನ್ನು ಅವರು ದೂರ ಮಾಡಬೇಕು. ಒಳ್ಳೆ ಮನಸ್ಸಿನಿಂದ ನನ್ನ ಪ್ರೀತಿಯನ್ನು ಅವರು ಒಪ್ಕೋಬೇಕು. ಅವರು ವಾಪಸ್ಸು ನನ್ನ ಹತ್ರ ಬರೋ ಹಾಗಾಗಬೇಕು ಅಂತ ಹೇಳಿ ನೀವು ನಿಮ್ಮ ಫೀಲಿಂಗ್ಸನ್ನು ಅದ್ರ ಮೇಲೆ ಬರಿಬೇಕಾಗತ್ತೆ. ಬರೆದ್ಬಿಟ್ಟು ನೀವೇನು ಮಾಡಬೇಕು ಸ್ನೇಹಿತರೆ, ಇವಾಗ ಹೇಳ್ತೀನಿ. ಈಗ ಯಾವ ರೀತಿ ಇದನ್ನು ಮಾಡಬೇಕು ಅನ್ನೋದನ್ನ ಹೇಳ್ಕೊಂಡು ಹೋಗ್ತೀನಿ, ನೀಟಾಗಿ ಕೇಳಿ, ಸರಿನಾ? ನೀವು ಇದನ್ನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು, ಸರಿನಾ? ಇದನ್ನು ನೀವು ಯಾವ ವಾರ ಮಾಡಬೇಕು? ಸೋಮವಾರ ಮಾಡಿದ್ರೆ ಒಳ್ಳೆಯದು. ಸೋಮವಾರ, ಶುಕ್ರವಾರ ಮತ್ತು ಹುಣ್ಣಿಮೆಯ ದಿನ ನೀವು ಇದನ್ನು ಮಾಡ್ಬೋದು, ಸರಿನಾ? ಇದನ್ನು ನೀವು ಮಾಡಬೇಕಾದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮಾಡಬೇಕಾಗತ್ತೆ. ಸ್ನಾನ ಮಾಡಬೇಕು. ಸ್ನಾನ ಮಾಡಿಕೊಂಡು ನೀವೇನು ಮಾಡ್ತೀರಾ, ದೇವ್ರ ಮನೇಲಿ ಕೂತ್ಕೋತೀರಾ, ಶುದ್ಧ ಬಟ್ಟೆಯನ್ನು ಹಾಕೊಂಡಿರ್ತೀರಾ, ದೇವ್ರ ಮನೇಲಿ ನೀವು ಕೂತ್ಕೋತೀರಾ. ಬೆಳಗ್ಗೆ ಐದು ಗಂಟೆಯಿಂದ ಆರು ಗಂಟೆ ಒಳಗೆ ನೀವು ಇದನ್ನು ಮಾಡಬೇಕಾಗತ್ತೆ. ಬೆಳಗ್ಗೆ ಆಗಲಿಲ್ಲಪ್ಪ ಏನು ಮಾಡಬೇಕು, ಸಂಜೆ ಟೈಮ್ ಮಾಡಿ ಆರರಿಂದ ಏಳು ಗಂಟೆ ಒಳಗಡೆ, ಸರಿನಾ? ನೀವೇನು ಮಾಡ್ತೀರಾ, ದೇವ್ರ ಮುಂದೆ ಕೂತ್ಕೋತೀರಾ. ಕೂತ್ಕೊಂಡು ದೇವರಿಗೆ ಮಾಮೂಲಿ ದೀಪವನ್ನು ಹಚ್ತೀರಾ, ದೇವರಿಗೆ ಪೂಜೆಯನ್ನು ಮಾಡ್ತೀರಾ, ಧೂಪ ದೀಪ ಎಲ್ಲವನ್ನು ಹಚ್ತೀರಾ. ಹಚ್ಚಿದ ಮೇಲೆ, ಸರಿನಾ, ಪೂಜೆ ಇದನ್ನು ಮಂತ್ರವನ್ನು ನೀವು ಹೇಳೋ ಮುಂಚೆ ದೇವ್ರ ಮುಂದೆ ಧೂಪ ದೀಪವನ್ನು ಹಚ್ಚಲೇಬೇಕಾಗತ್ತೆ, ಸರಿನಾ? ಧೂಪ ದೀಪ ಎಲ್ಲವನ್ನು ಹಚ್ಚಿದ ಮೇಲೆ ನೀವು ನಾನು ಹೇಳ್ಕೊಡುವಂಥ ಈ ಮಂತ್ರವನ್ನು ಹೇಳಬೇಕಾಗತ್ತೆ. ನೀವು ಬರೆದಿರೋ ಅಂಥ ಪೇಪರ್ನ ನಿಮ್ಮ ಮುಂದೆ ಇಟ್ಕೊಳ್ಳಿ, ಸರಿನಾ? ಅದನ್ನ ಫೋಲ್ಡ್ ಮಾಡಿ, ಎಡಗಡೆಯಿಂದ ಫೋಲ್ಡ್ ಮಾಡಿ, ಸರಿನಾ? ಬರೆದಿಟ್ಬಿಟ್ಟು ಬರೆದ ಮೇಲೆ ಲೆಫ್ಟಿಂದ ಫೋಲ್ಡ್ ಮಾಡಿ, ಅದನ್ನು ಫೋಲ್ಡ್ ಮಾಡಿ ದೇವ್ರ ಮುಂದೆ ಹಾಗೆ ಇಡಿ, ದೀಪದ ಮುಂದೆ ಇಡಿ, ಸರಿನಾ? ನೀವೊಂದು ತುಪ್ಪ ದೀಪ ಅಂಟಿಸಿರ್ತೀರಲ್ಲ ಅದನ್ನು ಇಡಿ, ಸರಿನಾ? ಅದ್ರ ಮುಂದೆ ಪೇಪರ್ ಇಡಿ, ಪೇಪರ್ ಮೇಲೆ ಲವಂಗವನ್ನು ಇಡಿ, ಏಳು ಲವಂಗವನ್ನು ಇಡಿ, ಸರಿನಾ? ಏಳು ಲವಂಗದಲ್ಲಿ ಒಂದೊಂದು ಲವಂಗಕ್ಕೂ ನಾನು ಹೇಳ್ಕೊಡುವಂಥ ಈ ಮಂತ್ರವನ್ನು ಹನ್ನೊಂದು ಸಲ ನೀವು ಹೇಳಬೇಕಾಗತ್ತೆ. ಪ್ರತಿ ಒಂದೊಂದು ಲವಂಗನೂ ಒಂದು ಲವಂಗ ಎತ್ಕೋತೀರಾ, ಹನ್ನೊಂದು ಸಲ ಈ ಮಂತ್ರವನ್ನು ಹೇಳ್ತೀರಾ. ಶ್ರದ್ಧೆಯಿಂದ ಭಕ್ತಿಯಿಂದ ನೀವು ಹೇಳಬೇಕಾಗತ್ತೆ. ಏನು ಹೇಳಬೇಕು ಅಂತಂದರೆ, ಓಂ ಕ್ಲೀಂ ರಾಮಾಯ ನಮಃ ವಶ್ಯಂ ಕುರು ಕುರು ಸ್ವಾಹ.
ಓಂ ಕ್ಲೀಂ ರಾಮಾಯ ನಮಃ. ಓಂ ಹ್ರೀಂ ಪ್ರೇಮ ವಶಂ ಕುರು ಕುರು ಸ್ವಾಹಾ.
ಓಂ ಕ್ಲೀಂ ರಾಮಾಯ ನಮಃ. ನೀವು ಇದನ್ನು ಹೇಳ್ಕೊಂಡು ಹೇಳ್ಕೊಂಡು ಏನು ಮಾಡ್ತೀರಾ, ಪ್ರತಿ ಒಂದೊಂದು ಲವಂಗಕ್ಕೂ ಈ ಮಂತ್ರ ಹೇಳ್ತೀರಾ, ಮತ್ತೆ ಅದನ್ನು ಇಡ್ತೀರಾ, ಮತ್ತೆ ಮಂತ್ರ ಹೇಳ್ತೀರಾ, ಮತ್ತೆ ಅದನ್ನು ಇಡ್ತೀರಾ. ಹೀಗೆ ಏಳು ಲವಂಗಕ್ಕೂ ಹನ್ನೊಂದು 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 ಸಲ ನೀವು ಹೇಳಬೇಕಾಗತ್ತೆ, ಈ ಮಂತ್ರವನ್ನು ಹೇಳಬೇಕಾಗತ್ತೆ. ಹೇಳಿಬಿಟ್ಟು ಏನು ಮಾಡ್ತೀರಾ, ಅದಕ್ಕೆ ಸ್ವಲ್ಪ ಕುಂಕುಮವನ್ನು ಹಾಕಿ ತುಳಸಿಯನ್ನು ಇಟ್ಟು ಭಕ್ತಿಯಿಂದ ಕೈ ಮುಗಿದು ಕೇಳ್ಕೊಳ್ಳಿ. ಪ್ರತಿ ಒಂದೊಂದು ಲವಂಗಕ್ಕೂ ನೀವು ಮಂತ್ರ ಹೇಳಬೇಕಾದ್ರೆ ನಿಮ್ಮ ಕೋರಿಕೆಯನ್ನು ಹೇಳ್ಕೊಳ್ಳಿ. ಜೊತೆಲಿ ಆ ಮಂತ್ರವನ್ನು ಹೇಳಿಬಿಟ್ಟು ನನ್ನ ಗಂಡ ನನ್ನ ಹತ್ರ ವಾಪಸ್ ಬರೋ ಹಾಗಾಗಲಿ, ನನ್ನ ಗಂಡ ನನ್ನ ಪ್ರೀತಿನ ಮತ್ತೆ ಒಪ್ಕೊಳ್ಳಿ, ನಮ್ಮ ಮಧ್ಯೆ ಇರುವಂಥ ಸಮಸ್ಯೆಗಳು ನಿವಾರಣೆ ಆಗಲಿ ಅಂತ ನೀವು ಮನಸ್ಸಲ್ಲಿ ಭಕ್ತಿಯಿಂದ ಪ್ರೇಯರ್ ಮಾಡಬೇಕು, ಸರಿನಾ? ಕೇಳಿಕೊಂಡು ನೀವು ಇದನ್ನು ಮಾಡಬೇಕಾಗತ್ತೆ. ಆಮೇಲೆ ಆ ಲವಂಗಕ್ಕೆ ಕುಂಕುಮವನ್ನು ಮತ್ತು ತುಳಸಿಯನ್ನು ಅದರ ಮೇಲೆ ಇಟ್ಟು ನೀವು ಭಕ್ತಿಯಿಂದ ನಿಮ್ಮ ಕೋರಿಕೆಯನ್ನು ಕೇಳ್ಕೊಂಡ್ಮೇಲೆ ನೀವೇನು ಮಾಡಬೇಕು ಅಂತಂದರೆ, ನೀವು ಒಂದು ಖಾಲಿ ದೀಪವನ್ನು ತಗೊಳ್ಳಿ. ಖಾಲಿ ದೀಪಕ್ಕೆ ನೀವು ಕರ್ಪೂರವನ್ನು ಇಟ್ಟು ಈ ಲವಂಗವನ್ನು ಅದರಲ್ಲಿ ಬೇಯಿಸಬೇಕಾಗತ್ತೆ, ಸರಿನಾ? ಒಟ್ಟಿಗೆ ಇಲ್ಲಾಂದರೆ ಕರ್ಪೂರ ಹಾಕಲಿಲ್ಲ ಅಂದರೆ ಈ ಏಳು ಲವಂಗವನ್ನು ಈ ಕಾಟನಲ್ಲಿ ಸುತ್ತಬಿಟ್ಟು, ಕಾಟನ್ ಇರುತ್ತಲ್ಲ ಹತ್ತಿನಲ್ಲಿ ಸುತ್ತಬಿಟ್ಟು ನೀವು ಅದಕ್ಕೆ ಒಟ್ಟಿಗೆ ಬೆಂಕಿಯನ್ನು ಹಚ್ಚಬೇಕಾಗತ್ತೆ, ಸರಿನಾ? ಸ್ನೇಹಿತರೆ, ಲವಂಗವನ್ನು ನೀವಿಟ್ಟು ಬೇಡ್ಕೊಳ್ಬೇಕಾದ್ರೆ ಈ ಮುಖ್ಯ ಸೂಚನೆಯನ್ನು ನೀವು ಕೇಳಬೇಕಾಗತ್ತೆ. ಲವಂಗವನ್ನು ನೀವು ಇಟ್ಕೊಂಡು ಕೈಯಲ್ಲಿ ಬೇಡ್ಕೋಬೇಕಾದ್ರೆ ನೀವು ನಿಮ್ಮ ಗಂಡನನ್ನು, ಮಗನನ್ನು, ನೀವು ಯಾರನ್ನ ದೂರ ಮಾಡ್ಕೊಂಡಿರ್ತೀರಾ ಅವರನ್ನು ನೀವು ಮನಸ್ಸಲ್ಲಿ ಇಟ್ಕೊಂಡು ಅವರ ಮುಖವನ್ನು ನೆನಪಲ್ಲಿ ಇಟ್ಕೊಂಡು ನೀವು ಇದನ್ನು ಮಾಡಬೇಕಾಗತ್ತೆ, ಸರಿನಾ? ಮಾಡಿದ ಮೇಲೆ ನೀವೇನು ಮಾಡ್ತೀರಾ, ಅದನ್ನು ಸುಡ್ತೀರಾ. ಸುಟ್ಟ ಮೇಲೆ ನೀವು ಆ ಬೂದಿಯನ್ನು ಮಾಡಿದ ಮೇಲೆ ಅದನ್ನು ಸುಟ್ಬಿಟ್ಟು ಅದರ ಬೂದಿಯನ್ನು ನೀವೇನು ಮಾಡ್ತೀರಾ, ಮನೆ ಹತ್ರ ಯಾವುದಾದ್ರೂ ಗಿಡಕ್ಕೋ ಮರಕ್ಕೋ ಅದನ್ನು ಹಾಕಬೇಕು, ಬಿಸಾಕಬಾರ್ದು, ಸರಿನಾ? ತಗೊಂಡೋಗಿ ಶ್ರದ್ಧೆಯಿಂದ ಅದನ್ನು ಹಾಕಬೇಕು. ನೀವು ಸುಡಬೇಕಾದ್ರೂ ಕೇಳ್ಕೊಳ್ಳಿ, ನಾನು ನಮ್ಮ ಜೀವನದಲ್ಲಿರೋ ಸಮಸ್ಯೆ ದೂರ ಆಗಲಿ, ನಮ್ಮ ಕುಟುಂಬದಲ್ಲಿ ಒಗ್ಗಟ್ಟು ಮತ್ತೆ ಬರಲಿ, ನನ್ನ ಗಂಡ ನನ್ನನ್ನು ಪ್ರೀತಿಯಿಂದ ಮತ್ತೆ ಒಪ್ಕೊಳ್ಳಿ, ನಮ್ಮ ಜೀವನ ಚೆನ್ನಾಗಾಗಲಿ ಅಂತ ನೀವು ಕೇಳಿಕೊಂಡು ನೀವೇನು ಮಾಡ್ತೀರಾ, ನೀವು ಈ ಸುಟ್ಟ ಮೇಲೆ ತಗೊಂಡೋಗಿ ಅದನ್ನು ಯಾವುದಾದ್ರೂ ಹರಿಯೋ ನದಿಗೋ ಅಥವಾ ನದಿ ಇಲ್ಲ ಅಂದರೆ ಶ್ರದ್ಧೆಯಿಂದ ನಿಮ್ಮ ಮನೆ ಹತ್ತಿರ ಇರುವಂಥ ಯಾವುದಾದ್ರೂ ಗಿಡಕ್ಕೋ ಮರಕ್ಕೋ ಅದನ್ನು ಹಾಕ್ಬಿಡಿ, ಮೆತ್ತಗೆ ಹಾಕ್ಬಿಟ್ಟು ಬನ್ನಿ, ಸರಿನಾ? ಇದನ್ನು ನೀವು ಕಂಟಿನ್ಯೂಸ್ ಆಗಿ ಇಪ್ಪತ್ತೊಂದು ದಿನ ನೀವು ಮಾಡಬೇಕಾಗತ್ತೆ. ನಿಮ್ಮ ಸಮಸ್ಯೆ ದೊಡ್ಡದಾಗಿರೋ ಕಾರಣ, ಗಂಡ ಹೆಂಡತಿ ದೂರ ಆಗಿರೋದು ಅಂದರೆ ಸಣ್ಣ ಸಮಸ್ಯೆ ಅಂತೂ ಅಲ್ಲ, ಎಷ್ಟೋ ಭಿನ್ನಾಭಿಪ್ರಾಯಗಳಿರ್ತವೆ, ಈಗೋ ಇರುತ್ತೆ, ಬೇಜಾರಿರುತ್ತೆ, ನೋವಿರುತ್ತೆ, ಕಷ್ಟ ಇರುತ್ತೆ, ಸರಿನಾ? ಎಲ್ಲ ಥರ ಸಮಸ್ಯೆಗಳನ್ನು ನೀವು ದೂರ ಮಾಡ್ಕೋಬೇಕು ಅಂದರೆ ನೀವು ಈ ಕೆಲಸವನ್ನು ಮಾಡಬೇಕು. ಇಪ್ಪತ್ತೊಂದು ದಿನ ಸೇಮ್ ಟೈಮಿಂಗ್ಸಲ್ಲಿ ಪೂಜೆ ಮಾಡಿ, ಸರಿನಾ? ಟೈಮ್ ಮಾಡ್ಕೊಳ್ಳಿ, ಇದಕ್ಕೋಸ್ಕರನಾದರೂ ಟೈಮ್ ಮಾಡ್ಕೊಳ್ಳಿ. ನೀವು ಕೆಲ್ಸಕ್ಕೆ ಹೋಗೋರಾದರೆ ಎಂಟು ಗಂಟೆ ಒಳಗಡೆನೆ ನೀವು ಈ ಪೂಜೆಯನ್ನು ಮುಗಿಸ್ಬೋದು. ಐದರಿಂದ ಆರು ಗಂಟೆ ಒಳಗೆ ನೀವು ಈ ಪೂಜೆಯನ್ನು ಮಾಡಿ ಮುಗಿಸ್ಬೋದು, ಸರಿನಾ? ಸಂಜೆ ಮಾಡೋಕ್ಕಾಗೋರು ಸಂಜೆ ಮಾಡಿ, ಬೆಳಗ್ಗೆ ಮಾಡೋಕ್ಕಾಗೋರು ಬೆಳಗ್ಗೆ ಮಾಡಿ. ಅದೇ ಒಟ್ಟಿನಲ್ಲಿ ಸೇಮ್ ಟೈಮಲ್ಲಿ ಪೂಜೆ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ ದಯವಿಟ್ಟು ಸ್ನೇಹಿತರೆ. ಆದರೆ ಇದರಲ್ಲಿ ಯಾವುದೇ ರೀತಿಯ ಕೋಪ, ದ್ವೇಷ, ಇನ್ನೊಬ್ಬರ ಮೇಲೆ ದ್ವೇಷ ತೀರಿಸ್ಕೋಬೇಕು ಅಂತನೋ ಮನಸ್ಸಲ್ಲಿ ಜಿಗುಪ್ಸೆ ಇಟ್ಕೊಂಡು ಬೇಜಾರಿಂದ ನೀವು ಇದನ್ನು ಮಾಡಿದ್ರೆ ಖಂಡಿತ ಇದ್ರಲ್ಲಿ ಫಲ ಸಿಕ್ಕಲ್ಲ, ಸರಿನಾ? ನೀವು ಶ್ರದ್ಧಾ ಭಕ್ತಿಯಿಂದ ಕೇಳ್ಕೊಳ್ಳಿ. ಎಷ್ಟೋ ದೇವರಲ್ಲಿ ಪೂಜೆ ಮಾಡಿರ್ತೀರ, ಆದರೆ ಫಲ ಸಿಕ್ಕಿರಲ್ಲ. ಆದರೆ ಈ ತಂತ್ರವನ್ನು ಮಾಡಿ ದೇವ್ರ ಮೇಲೆ ಭಾರ ಹಾಕಿ, ನಿಮ್ಮ ಮನೆ ದೇವರನ್ನ ನೀವು ನೆನ್ಪು ಮಾಡ್ಕೊಳ್ಳಿ, ನೀವು ಇಷ್ಟ ದೇವರನ್ನ ನೀವು ನೆನ್ಪು ಮಾಡ್ಕೊಳ್ಳಿ, ಕೇಳ್ಕೊಳ್ಳಿ, ನನ್ನ ಸಮಸ್ಯೆ ಹೀಗಿದೆಯಪ್ಪ, ದಯವಿಟ್ಟು ನನ್ನ ಸಮಸ್ಯೆನ ದೂರ ಮಾಡು, ನನ್ನ ಗಂಡ ಗಂಡನ ನನ್ನ ಹತ್ರ ವಾಪಸ್ ಕಳಿಸು. ಈ ರೀತಿಯಲ್ಲಿ ನೀವು ಭಕ್ತಿಯಿಂದ ಶ್ರದ್ಧೆಯಿಂದ ಕೇಳ್ಕೊಬೇಕಾಗತ್ತೆ. ಸ್ನೇಹಿತರೆ, ಶ್ರದ್ಧೆಯಿಂದ ಇದನ್ನು ಮಾಡಿ. ದಿನ ಇಪ್ಪತ್ತೊಂದು ದಿನ ನೀವು ಪೂಜೆ ಮಾಡ್ತೀರಲ್ವಾ, ನಾನ್ ವೆಜ್ಜನ್ನು ಮುಟ್ಟಬೇಡಿ, ಸರಿನಾ? ಮನೆ ಶುದ್ಧವಾಗಿರಬೇಕು, ದೇವರ ಮನೆ ಶುದ್ಧವಾಗಿರಬೇಕು, ನಾನ್ ವೆಜ್ ಮಾತ್ರ ಮುಟ್ಟಕ್ಕೆ ಹೋಗಬೇಡಿ. ಶುದ್ಧ ಭಕ್ತಿಯಿಂದ, ಶ್ರದ್ಧಾ ಭಕ್ತಿಯಿಂದ ನೀವು ಇದನ್ನು ಮಾಡಬೇಕಾಗತ್ತೆ, ಸರಿನಾ? ನೀವು ತಂತ್ರ ಮಾಡಿದ ಮೇಲೆ ಏನಾದರೂ ಟೆನ್ಷನ್ನು, ನೆಗೆಟಿವ್ ಥಿಂಕಿಂಗು, ಕೋಪ, ಬೇಜಾರು ಈ ಥರ ಎಲ್ಲ ಏನೂ ಇಟ್ಕೊಳಕ್ಕೆ ಹೋಗಬೇಡಿ. ತಂತ್ರ ಮಾಡಿದ್ಮೇಲೂ ನೀವು ಫ್ರೀಯಾಗಿರಬೇಕು, ಆರಾಮಾಗಿರಬೇಕು, ಕೂಲಾಗಿರಬೇಕು. ದೇವ್ರ ಮೇಲೆ ಭಾರ ಹಾಕಿದ್ದೀರಾ, ನೆಮ್ಮದಿಯಾಗಿರಿ, ಸರಿನಾ? ನಂಬಿಕೆಯಿಂದ ಭಕ್ತಿಯಿಂದ ನೀವು ಇದನ್ನು ಮಾಡಬೇಕಾಗತ್ತೆ. ಸ್ನೇಹಿತರೆ, ಏನಾದರೂ ಡೌಟ್ ಇದ್ದರೆ ನನ್ನ ಕೇಳಿ, ನನಗೆ ಕಾಮೆಂಟ್ ಮಾಡಿ, ಸರಿನಾ? ಇದರಲ್ಲಿ ಖಂಡಿತವಾಗ್ಲೂ ಮಧ್ಯವರ್ತಿಗಳಿಂದ ಜಾಸ್ತಿ ಪ್ರೆಷರ್ ಇದ್ದರೆ, ನಿಮ್ಮ ಸಂಬಂಧದಲ್ಲಿ ರಿಲೇಷನ್ಶಿಪ್ಪಲ್ಲಿ ಮಧ್ಯವರ್ತಿಗಳಿಂದ ಸಮಸ್ಯೆ ಇತ್ತು ಅಂತಂದರೆ ಖಂಡಿತ ಅದನ್ನು ನನಗೆ ಕಾಮೆಂಟಲ್ಲಿ ತಿಳಿಸಿ, ಸರಿನಾ? ಇಪ್ಪತ್ತೊಂದು ದಿನದಲ್ಲಿ ನಿಮ್ಮ ಜೀವನ ಬದಲಾಗತ್ತೆ, ಏಳು ದಿನದಲ್ಲಿ ರಿಸಲ್ಟ್ ಬರುತ್ತೆ. ಏಳು ದಿನದಲ್ಲಿ ಒಂದು ಸ್ವಲ್ಪನಾದರೂ ಗೊತ್ತಾಗುತ್ತೆ ನಿಮಗೆ, ನಿಮ್ಮ ಗಂಡ ಬದಲಾಗ್ತಾ ಇದ್ದಾರೆ, ಅವ್ರು ವಾಪಸ್ ಬರ್ತಾರೆ, ಅವ್ರು ನಿಮ್ಮ ಜೊತೆ ಮಾತಾಡ್ತಾರೆ, ಅಟ್ಲೀಸ್ಟ್ ಮೆಸೇಜ್ ಮಾಡ್ತಾರೆ, ಫೋನ್ ಮಾಡ್ತಾರೆ, ಏನಾದ್ರು ಒಂದು ಅವ್ರ ಮನಸ್ಸನ್ನು ಅದು ಬದಲಾಯಿಸುತ್ತೆ. ಇದು ಡೈರೆಕ್ಟಾಗಿ ಅವರ ಹೃದಯವನ್ನು ಮುಟ್ಟುವಂಥ ತಂತ್ರ, ಸರಿನಾ? ದೂರ ಆಗಿರುವಂಥ ನಿಮ್ಮ ಪ್ರೀತಿಯ ಗಂಡನಿಗೆ ಅವರ ಹೃದಯ ಮುಟ್ಟುವಂಥ ತಂತ್ರ. ಸ್ನೇಹಿತರೆ, ಇದನ್ನು ನೀವು ಶ್ರದ್ಧಾ ಭಕ್ತಿಯಿಂದ ಮಾಡಿ, ನಂಬಿಕೆಯಿಂದ ಮಾಡಿ. ನನ್ನನ್ನು ನಂಬಿ ಅಂತ ನಾನು ಹೇಳ್ತಾ ಇಲ್ಲ, ನಾನು ಹೇಳೋ ಮಾತನ್ನು ನಂಬಿ ಸಾಕು. ದಯವಿಟ್ಟು ನಾನು ವ್ಯೂಸ್ಗೋಸ್ಕರ ಆಗಲಿ, ವಿಡಿಯೋ ಮಾಡೋಕ್ಕೋಸ್ಕರ ಆಗಲಿ ಖಂಡಿತ ನಾನು ಇದನ್ನು ಮಾಡ್ತಾ ಇಲ್ಲ, ಸರಿನಾ? ಒಂದು ಕಾಲದಲ್ಲಿ ನಾನು ಕಷ್ಟ ಅನುಭವಿಸ್ತಳೇನೆ, ಆದರೆ ನನಗೆ ಸಹಾಯ ಮಾಡೋಕ್ಕೆ ಯಾರೂ ಇರಲಿಲ್ಲ. ಈ ರೀತಿಯಲ್ಲಿ ಈ ಥರ ಪೂಜೆ ಮಾಡಿದ್ರೆ ಈ ಥರ ಒಳ್ಳೇದಾಗುತ್ತೆ ಅಂತ ನನಗೆ ಯಾರಾದರೂ ಹೇಳಿದಿದ್ರೆ ನಾನು ಕೂಡ ತುಂಬ ಖುಷಿಯಿಂದ ಮಾಡ್ತಾಯಿದ್ದೆ. ಆದರೆ ನನಗೆ ಅಂಥ ಸಮಸ್ಯೆ ಇದ್ದಾಗ ನನಗೆ ಯಾರೂ ಏನೂ ಹೇಳ್ಕೊಡ್ತಾ ಇರಲಿಲ್ಲ, ನಂಗೆ ಗೊತ್ತೇ ಇರಲಿಲ್ಲ ಇದ್ರ ಬಗ್ಗೆ, ಸರಿನಾ? ಈಗ ನನ್ನಿಂದ ನನ್ನ ಜನಕ್ಕೆ ಹೆಲ್ಪ್ ಆಗಲಿ ಅಂತ ಉದ್ದೇಶದಿಂದ ನಾನು ಮಾಡ್ತಾಯಿದ್ದೀನಿ. ನನ್ನಿಂದ ಒಂದಷ್ಟು ಜನಕ್ಕೆ ಒಳ್ಳೇದಾಗುತ್ತೆ ಅನ್ನೋದಷ್ಟೇ ನನಗೆ ಬೇಕಾಗಿರೋದು. ನಂಬಿಕೆಯಿಂದ ಇದನ್ನು ನೀವು ಮಾಡಿ, ಸರಿನಾ? ಡೌಟ್ ಇದ್ದರೆ ನನ್ನ ಕೇಳೋದನ್ನು ಮರಿಬೇಡಿ. ನನಗೆ ಯಾವುದೇ ಟೈಮಲ್ಲಾಗಲಿ, ಮಧ್ಯರಾತ್ರಿ ನೀವು ಮೆಸೇಜ್ ಮಾಡಿದ್ರು, ಕಾಮೆಂಟ್ ಮಾಡಿದ್ರು ನಾನು ಎಚ್ಚರ ಇದ್ದರೆ ರೆಸ್ಪಾನ್ಸ್ ಅಂತೂ ಮಾಡೇ ಮಾಡ್ತೀನಿ, ಸರಿನಾ? ರಾತ್ರಿ ಮೆಸೇಜ್ ಮಾಡಲಿಲ್ಲ, ರೆಸ್ಪಾನ್ಸ್ ಮಾಡಲಿಲ್ಲ ಅಂದರೆ ಬೆಳಗ್ಗೆ ಎದ್ದ ತಕ್ಷಣನಾದರೂ ನಾನು ನಿಮಗೆ ರೆಸ್ಪಾನ್ಸ್ ಮಾಡ್ತೀನಿ. ಏನೇ ಕಾಮೆಂಟ್ ಮಾಡಿದ್ರು ರೆಸ್ಪಾನ್ಸ್ ಮಾಡ್ತೀನಿ, ಸರಿನಾ? ಕೋಪ ಮಾಡಿಕೊಂಡು ನನ್ನ ಬೈತಾರೆ, ಬೈಕೊಂಡಿದ್ದಾರೆ, ಸುಮಾರು ಜನ ಬೈಕೊಂಡಿದ್ದಾರೆ, ಏನು ಈ ವಿಡಿಯೋ ಮಾಡ್ತಾರೆ, ಏನೂ ಆಗೋದಿಲ್ಲ ಮಾಡೋದಿಲ್ಲ ಅಂತ. ಸ್ನೇಹಿತರೆ, ನೀವು ನನ್ನ ಏನು ಬೇಕಾದ್ರೂ ಬೈಕೊಳ್ಳಿ, ನನಗೆ ಬೇಜಾರಿಲ್ಲ, ಸರಿನಾ? ಒಳ್ಳೇದಾಗಲಿ ಅಷ್ಟೇ, ನಿಮಗೆ ಒಳ್ಳೇದಾದರೆ ಸಾಕು ನನಗೆ. ನೀವು ಒಳ್ಳೇದಾಗುತ್ತೆ ಅಂತ ನನಗೊಂದು ಕಾಮೆಂಟ್ ಹಾಕ್ತಿರಲ್ಲ, ನಿಮ್ಮಿಂದ ಈಗ ಈ ಈ ವಿಡಿಯೋದಿಂದ ನಮಗೆ ಹೆಲ್ಪ್ ಆಯಿತು ಅಂತ ನೀವು ಕಾಮೆಂಟ್ ಹಾಕ್ತಿರಲ್ಲ, ನನಗೆ ಅವಾಗ ಆಗೋ ಖುಷಿ ಇದೆಯಲ್ಲ, ಅದಕ್ಕೆ ಪಾರನೇ ಇರೋದಿಲ್ಲ. ಆದರೆ ನನ್ನ ಸಮಸ್ಯೆ ಇದ್ದಾಗ ನಾನು ಯಾವ ರೀತಿಯಲ್ಲಿ ನನ್ನ ಸಮಸ್ಯೆನ ತೀರಿಸ್ಕೊಳ್ಳೋಕ್ಕೆ ಟ್ರೈ ಮಾಡಿದೆ ಅನ್ನೋದನ್ನ ಮಾತ್ರ ಹೇಳ್ತೀನಿ. ನಾನು ನಮ್ಮ ಮನೆಯಲ್ಲಿ ಬೇಜಾರಾಗ್ಬಿಟ್ಟು ದೇವ್ರಿಗೆ ಪೂಜೆನೇ ಮಾಡ್ತಿರ್ಲಿಲ್ಲ. ತುಂಬ ಬೇಜಾರಾಯಿತು ಅಂತೇಳಿ ದೇವ್ರ ಮೇಲೆ ತುಂಬ ಕೋಪ ಇತ್ತು. ನನ್ನ ಜೀವನದಲ್ಲಿ ಒಂದು ಸ್ವಲ್ಪ ಕಷ್ಟ ಬಂದಾಗ ನಾನೇನು ಮಾಡಿದೆ, ಪ್ರತಿ ದಿನ ಬೆಳಗ್ಗಿನ ಜಾವ ಮೂರು ಗಂಟೆ ಮೂರು ಗಂಟೆ ಹತ್ತು ನಿಮಿಷಕ್ಕೆ ಎದ್ಬಿಟ್ಟು, ಅಲಾರಾಮ್ ಇಟ್ಕೊಂಡಿರಲಿಲ್ಲ, ಕರೆಕ್ಟಾಗಿ ನನಗೆ ಅದೇ ಟೈಮ್ಗೆ ಎಚ್ಚರ ಆಗ್ತಿತ್ತು. ಬೆಳಗಿನ ಜಾವ ಮೂರು ಹತ್ತಕ್ಕೆ ಎಚ್ಚರ ಆಗಿ ನಾನು ಯಾವ ದೇವರನ್ನ ಇಷ್ಟಪಡ್ತೀನೋ ಆ ದೇವರನ್ನ ನೆನೆಸ್ಕೊಂಡು, ನಮ್ಮ ಮನೆ ದೇವರು ನಂಜುಂಡೇಶ್ವರನ್ನ, ನನ್ನ ಇಷ್ಟ ದೇವರು ನಾರಾಯಣನ ನೆನೆಸ್ಕೊಂಡು ನಾನು ಕೇಳ್ಕೊಂಡಿದ್ದೀನಿ, ನನ್ನ ಸಮಸ್ಯೆ ಬೇಗ ಮುಗಿಬೇಕು, ನನ್ನ ಲೈಫು ಚೆನ್ನಾಗಾಗಬೇಕು, ಸರಿ ಹೋಗಬೇಕು ಅಂತ. ವಿತಿನ್ ಒನ್ ಮಂತಲ್ಲಿ ನನ್ನ ಜೀವನ ಸರಿ ಹೋಗಿದ್ದು, ಸರಿನಾ? ನಾನು ಭಕ್ತಿಯಿಂದ ಈ ಕೆಲಸ ಮಾಡ್ತಾಯಿದ್ದೆ, ನೀವು ಮಾಡಿ. ಬೆಳಗಿನ ಜಾವ ಮೂರು ಗಂಟೆ ಮೂರು ಗಂಟೆ ಹತ್ತು ನಿಮಿಷಕ್ಕೆ ಅಲಾರಾಮ್ ಇಡಿ. ಅಲಾರಾಮ್ ಇಟ್ಟು ಎದ್ದು ಎದ್ದು ನೀವು ಮಲ್ಕೊಂಡಿದ್ರು ಸರಿ, ಎದ್ದು ಕೂತ್ಕೊಂಡ್ರು ಸರಿ, ಭಕ್ತಿಯಿಂದ ನಿಮ್ಮ ಮನಸ್ಸಲ್ಲಿರೋ ನೋವನ್ನು ಕಷ್ಟವನ್ನು ಆ ದೇವ್ರ ಮುಂದೆ ಇಟ್ಟು ಕೇಳ್ಕೊಳ್ಳಿ, ಸರಿನಾ? ದೇವ್ರ ಮೇಲೆ ಹೋಗಿ ಕೂತ್ಕೊಂಡು ಕೇಳಬೇಕು, ಸ್ನಾನನೇ ಮಾಡಬೇಕು ಅಂತ ಏನೂ ಇಲ್ಲ. ಆದರೆ ನನ್ನ ಅನುಭವನ ನಾನು ಹೇಳ್ತಾ ಇರೋದು, ಭಕ್ತಿಯಿಂದ ಎದ್ದು ಕೂತ್ಕೊಂಡು, ಇಲ್ಲಾಂದರೆ ಮಲ್ಕೊಂಡೇ ನಾನು ಕೇಳ್ಕೊತಾ ಇದ್ದೆ, ನನಗೆ ಈ ಥರ ಸಮಸ್ಯೆ ಇದೆಯಲ್ಲಪ್ಪ ದೇವರೇ, ಅದನ್ನ ದಯವಿಟ್ಟು ದೂರ ಮಾಡು, ನನ್ನ ಲೈಫ್ನ ಸರಿ ಮಾಡು ಅಂತ ಕೇಳ್ಕೊಂಡಿದ್ದೀನಿ. ಅದು ಒಂದೇ ತಿಂಗಳಲ್ಲಿ ನನ್ನ ಲೈಫು ಚೆನ್ನಾಗಾಗಿದ್ದು, ಒಂದೇ ತಿಂಗಳಲ್ಲಿ ನನ್ನ ಪ್ರಾಬ್ಲಮ್ ಎಲ್ಲ ಕಡಿಮೆ ಆಗಿದ್ದು. ಸ್ನೇಹಿತರೆ, ಇದನ್ನು ನೀವು ಕೂಡ ಫಾಲೋ ಮಾಡಿ, ನಾನು ಹೇಳ್ಕೊಡೋ ತಂತ್ರವನ್ನು ಫಾಲೋ ಮಾಡಿ, ಇದನ್ನು ಫಾಲೋ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಲೈಕ್ ಆಗಿದ್ದರೆ, ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ ನನ್ನ ಮೋಟಿವೇಶನ್ಗೋಸ್ಕರ. ನೀವು ಲೈಕ್ ಮಾಡಿದ್ರೆ ನಾನು ಇನ್ನೂ ಚೆನ್ನಾಗಿ ಚೆನ್ನಾಗಿರೋವಂಥ ವಿಶೇಷ ತಂತ್ರ ಇರೋವಂಥ ಪವರ್ಫುಲ್ ತಂತ್ರ ಇರೋವಂಥ ವಿಡಿಯೋ ಮಾಡೋಕ್ಕೆ ನನಗೆ ಹೆಲ್ಪ್ ಆಗುತ್ತೆ, ಸರಿನಾ? ಸ್ನೇಹಿತರೆ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ, ಸರಿನಾ? ಯಾರು ಸಮಸ್ಯೆಯಲ್ಲಿ ಇರ್ತಾರೋ ಅಂಥವ್ರಿಗೆ ಶೇರ್ ಮಾಡಿ. ಮತ್ತು ಇದೇ ರೀತಿಯ spirituality, ಮ್ಯಾನಿಫೆಸ್ಟೇಷನ್, ತಂತ್ರಶಕ್ತಿಯ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸರಿನಾ? ಮತ್ತು ನಾನು ಇದೇ ಥರದ ಸು ಪವರ್ಫುಲ್ ತಂತ್ರದ ಜೊತೆಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೆ keep watching. Bye guys, love you all.